ಯಾರೆಲ್ಲ ಯೂಟ್ಯೂಬನ್ನು ಹೊಸದಾಗಿ ಕ್ರಿಯೇಟ್ ಮಾಡ್ಕೊಂಡಿದ್ರು ಅಥವಾ ಯಾರೆಲ್ಲ ಯೂಟ್ಯೂಬಲ್ಲಿ ಈಗ ವಿಡಿಯೋ ಹಾಕಿ ಒಂದು ಅರ್ನಿಂಗ್ ಮಾಡ್ಬೇಕಂತ ಅನ್ಕೊಂಡಿದ್ರು, ಸೊ ದಯವಿಟ್ಟು ಈ ಒಂದು ನಾನು ಹೇಳುವಂಥ ಒಂದು 4 ರೂಲ್ಸ್ಗಳನ್ನ ನೀವು ಫಾಲೋ ಮಾಡಲೇಬೇಕು. ಒಂದು ವೇಳೆ ಈ ರೂಲ್ಸ್ಗಳನ್ನ ನೀವು ಫಾಲೋ ಮಾಡಲಿಲ್ಲ ಅಂತಂದರೆ ನಿಮ್ಮ ಚಾನೆಲ್ ಟರ್ಮಿನೇಟ್ ಆಗುತ್ತೆ. ಅಂತಂದರೆ ನಿಮಗೆ ಗೊತ್ತಾಗದೇ ಇರೋ ಹಾಗೆ ನಿಮ್ಮ ಚಾನೆಲ್ ಡಿಲೀಟ್ ಆಗುತ್ತೆ. ಇವತ್ತಿದ್ದ ಚಾನಲ್ ಬೆಳಗ್ಗೆ ಏಳರಷ್ಟರಲ್ಲಿ youtube ಅವರು ಡಿಲೀಟ್ ಮಾಡಿರ್ತಾರೆ. ಸೊ ಯಾಕೆ ಡಿಲೀಟ್ ಮಾಡಿರ್ತಾರೆ, ಯಾವ ರೂಲ್ಸ್ಗಳನ್ನ ನೀವು ಫಾಲೋ ಮಾಡಬೇಕಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಮತ್ತು ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಒಂದು ವಿಡಿಯೋ. ಹಾಗಾಗಿ ದಯವಿಟ್ಟು ಯಾರು ಕೂಡ ಈ ವಿಡಿಯೋನ ಸ್ಕಿಪ್ ಮಾಡಿ ನೋಡಬೇಡಿ, ಯಾಕಂದರೆ ನಿಮಗೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ತಿಳಿಯೋದ್ರಿಂದ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದರೆ ಕಾಪಿರೈಟ್ ಸ್ಟ್ರೈಕಲ್ಲಿರುವಂಥ ಈ ರೂಲ್ಸ್ಗಳನ್ನ ನೀವು ಫಾಲೋ ಮಾಡಲೇಬೇಕು. ಯಾವ ರೂಲ್ಸ್ಗಳು 2024 ಹೊಸ ಹೊಸ ಬಂದಿರುವಂಥ ರೂಲ್ಸ್ಗಳನ್ನು ಇದು ಕೆಲವರಿಗೆ ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿರಲ್ಲ. ಸೊ ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇರೋದು. ದಯವಿಟ್ಟು ಎಲ್ಲರೂ ಕೂಡ ಈ ಒಂದು ವಿಡಿಯೋದಲ್ಲಿ ಏನು ಹೇಳ್ತಿದೆ ಅಂತ ಸರಿಯಾಗಿ ಕೇಳ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಯ್, ಹೆಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Tech Boy Raam YouTube channel. ನಾನು ರಾಮಚಂದ್ರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಆಲ್ ಅಂತ ಒತ್ತಿ. ಆಲ್ ಅಂತ ಒತ್ತೋದು ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಮೊದಲು ನಿಮಗೆ ಬಂದು ತಲುಪುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲಲ್ಲಿ ಆದಷ್ಟು ಬೇಗ 2000 ಸಬ್ಸ್ಕ್ರೈಬ್ಸನ್ನು ಕಂಪ್ಲೀಟ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಎಸ್, ಏನಪ್ಪ ಅಂತಂದರೆ ಈ ಒಂದು ರೂಲ್ಸ್ಗಳನ್ನ ನೀವು ಫಾಲೋ ಮಾಡಲೇಬೇಕು. ಇಲ್ಲ ಅಂತಂದರೆ ನಿಮ್ಮ ಒಂದು ಚಾನಲ್ ಮೇಲೆ ಪಕ್ಕಾ ಹೇಳ್ತೀನಿ ಕಾಪಿರೈಟ್ ಸ್ಟ್ರೈಕ್ ಬರುತ್ತೆ ಮತ್ತು ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಬಂದು ನಿಮ್ಮ ಚಾನಲ್ ಏನಾಗುತ್ತೆ, ಟರ್ಮಿನೇಟ್ ಆಗುತ್ತೆ, ಅಂತಂದರೆ ಡಿಲೀಟ್ ಆಗುವಂಥ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಈ ಒಂದು ರೂಲ್ಸನ್ನು ನೀವು ಫಾಲೋ ಮಾಡಲೇಬೇಕು. ಸೊ ನಾನು ಹೇಳುವಂಥ ಈ 4 ರೂಲ್ಸ್ಗಳನ್ನ ನೀವು ಫಾಲೋ ಮಾಡಿ. ಯಾವೆಲ್ಲ ರೂಲ್ಸ್ಗಳನ್ನ ಹೇಳ್ತೇನೆ ಅಂತ ಈ ವಿಡಿಯೋನ ಪೂರ್ತಿಯಾಗಿ ನೀವು ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಏನಪ್ಪ ಅಂತಂದರೆ ಕಮೆಂಟ್. ಎಸ್, ನೀವು ಕಮೆಂಟ್ ಮಾಡೋದ್ರಿಂದ ಕೂಡ ನಿಮ್ಮ ಚಾನಲಲ್ಲಿ ಸ್ಟ್ರೈಕ್ ಬಂದು ನಿಮ್ಮ ಚಾನಲ್ ಡಿಲೀಟ್ ಆಗುವಂಥ ಸಾಧ್ಯತೆ ಇರುತ್ತೆ. ಸೊ ಕಮೆಂಟಿಂದ ಯಾವ ರೀತಿ ನಮ್ಮ ಚಾನಲ್ ಡಿಲೀಟ್ ಆಗುತ್ತೆ ಅಥವಾ ಸ್ಟ್ರೈಕ್ ಬರುತ್ತೆ ಅಂತ ನೀವು ನೋಡೋದಾದರೆ, ನೀವು ಕಮೆಂಟಲ್ಲಿ ಅಸಭ್ಯವಾಗಿ ಕೆಟ್ಟ ಕೆಟ್ಟ ಪದಗಳನ್ನ ಯೂಸ್ ಮಾಡಿ ಕಮೆಂಟ್ ಮಾಡೋದ್ರಿಂದ ನಿಮ್ಮ ಚಾನಲ್ ಮೇಲೆ ಸ್ಟ್ರೈಕ್ ಬರುವಂಥ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ನೀವು ಕಮೆಂಟ್ ಮಾಡುವಂಥ ಸಂದರ್ಭದಲ್ಲಿ ನೋಡಿಕೊಂಡು ಸರಿಯಾಗಿ ನೀವು ಕಮೆಂಟನ್ನು ಮಾಡಬೇಕಾಗುತ್ತೆ. ಒಂದು ವೇಳೆ ನೀವು ಸಿಕ್ಕಾಪಟ್ಟೆ ಬೇಕಾಬಿಟ್ಟಿಯಾಗಿ ಬೇರೆ ಬೇರೆ ಅಸಹ್ಯ ಪದಗಳನ್ನ ಯೂಸ್ ಮಾಡೋದ್ರಿಂದ ಕಮೆಂಟ್ಗಳಲ್ಲಿ ನಿಮ್ಮ ಚಾನಲ್ ಕೂಡ ಡಿಲೀಟ್ ಆಗುತ್ತೆ. ಹಾಗೆ ಕಮೆಂಟ್ಗಳಲ್ಲಿ ಯಾರೂ ಕೂಡ ತಮ್ಮ ವಿಡಿಯೋಗಳ ಲಿಂಕ್ ಆಗಲಿ ಬೇರೆ ಯಾವುದಾದ್ರೂ ಲಿಂಕ್ ಆಗಲಿ ಹಾಕಕ್ಕೆ ಹೋಗ್ಬಿಡಿ. ಆ ರೀತಿ ಹಾಕಿದ್ರು ಕೂಡ ನಿಮ್ಮ ಒಂದು ಚಾನಲ್ ಏನಾಗುತ್ತೆ, ಕಾಪಿರೈಟ್ ಸ್ಟ್ರೈಕ್ ಬಂದು ಅಥವಾ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಬಂದು ಡಿಲೀಟ್ ಆಗುವಂಥ ಸಾಧ್ಯತೆ ಇರುತ್ತೆ. ಈ ತಪ್ಪನ್ನು ನೀವು ಮೊದಲು ಮಾಡಬೇಡಿ. ಸೊ ಕಮೆಂಟ್ ಮಾಡುವಂಥ ಸಂದರ್ಭದಲ್ಲಿ ನೋಡ್ಕೊಂಡು ಕಮೆಂಟ್ ಸರಿಯಾಗಿ ನೀವು ಕಮೆಂಟನ್ನು ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಒಂದನೇ ಆಯಿತು. ಇನ್ನು ಎರಡನೇದೇನಪ್ಪ ಅಂತಂದರೆ ಕಮ್ಯುನಿಟಿ ಗೈಡ್ಲೈನಲ್ಲಿ ನೀವು ಏನಪ್ಪ ಅಂದರೆ ಯಾವುದಾದ್ರೂ ವಿಷಯವನ್ನು ಹಾಕ್ತೀರಾ, ಬರೆದು ಹಾಕ್ತೀರಾ ಅಥವಾ ಫೋಟೋಗಳನ್ನ ಹಾಕ್ತೀರಾ. ಸೊ ಅಂಥ ಸಂದರ್ಭದಲ್ಲಿ ಏನು ಮಾಡಬಾರ್ದು ಅಂತಂದರೆ ಅಲ್ಲಿ ನೀವು ಯಾವುದೇ ಒಂದು ವಿಡಿಯೋದ ಲಿಂಕ್ಗಳನ್ನು ನೀವು ಕಮ್ಯುನಿಟಿ ಗೈಡ್ಲೈನಲ್ಲಿ ಕೊಡಬಾರ್ದು. ಒಂದು ಕಮ್ಯುನಿಟಿ ಪೋಸ್ಟ್ ಮಾಡ್ತಾರಲ್ಲ ನೀವು, ಫೋಟೋ ಆಗಲಿ ಒಂದು ಏನಾದರೂ ಒಂದು ಕ್ವಶನ್ ಆಗಲಿ ಹಾಕ್ತಿರಲ್ಲ, ಪೋಲ್ ಆಗಲಿ ಒಂದು ಫೋಟೋಸ್ ಎಲ್ಲ ಹಾಕ್ತೀರಾ, ಅಂಥ ಸಂದರ್ಭದಲ್ಲಿ ಅಲ್ಲಿ ಯಾವುದೇ ಕಾರಣಕ್ಕೂ ನಿಮ್ಮದೇ ಆಗಿರ್ಬೋದು, ಬೇರೆದೇ ಆಗಿರ್ಬೋದು ಅಥವಾ ಬೇರೆ ಒಂದು ಆ್ಯಪ್ ಆಗಿರ್ಬೋದು, ಯಾವುದೋ ಒಂದು ಕಮೆಂಟನ್ನು ಆ ಒಂದು ಕಮ್ಯುನಿಟಿ ಗೈಡಲ್ಲಿ ಹಾಕಬಾರ್ದು, ಪೋಸ್ಟಲ್ಲಿ ಹಾಕಬೇಡಿ. ಸೊ ಒಂದು ಆ ರೀತಿ ಕಮೆಂಟ್ ಏನಾದರೂ ಹಾಕಿದರೆ ಅದು ನೀವು ಸ್ಪ್ಯಾಮ್ ಮಾಡ್ದಂಗೆ ಆಗುತ್ತೆ. ಸೊ ಹಾಗಾಗಿ ಅಂಥವ್ರ ಚಾನಲ್ ಕೂಡ ಏನಾಗುತ್ತೆ, ಡಿಲೀಟ್ ಆಗುವಂಥ ಸಾಧ್ಯತೆ ಇರುತ್ತೆ. ಕಾಪಿರೈಟ್ ಸ್ಟ್ರೈಕ್ ಬಂದು ಮತ್ತು ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಬಂದು ನಿಮ್ಮ ಚಾನಲ್ ಡಿಲೀಟ್ ಆಗುತ್ತೆ ನಿಮಗೆ ಗೊತ್ತಿಲ್ಲದ ಹಾಗೆ. ಸೊ ಹಾಗಾಗಿ ಯಾರಾದರೂ ಏನಾದರೂ ಮಾಡಿದರೆ ಕಮ್ಯುನಿಟಿಯಲ್ಲಿ ನೀವು ಪೋಸ್ಟ್ ಹಾಕಿ, ಫೋಟೋ ಹಾಕಿ ಅಥವಾ ಏನಾದರೂ ಬರೆದು ಹಾಕಿ, ಆದರೆ ಯಾವುದೇ ರೀತಿಯಾದ ಒಂದು ವಿಡಿಯೋದ ಲಿಂಕ್ಗಳನ್ನಾಗಲಿ ಮತ್ತೊಂದಾಗಲಿ ಹಾಕಕ್ಕೆ ಹೋಗ್ಬೇಡಿ. ಇದರಿಂದ ಏನಾಗುತ್ತೆ, ನಿಮ್ಮ ಚಾನಲಲ್ಲಿ ಡಿಲೀಟ್ ಆಗುವಂಥ ಸಾಧ್ಯತೆ ಕೂಡ ಇರುತ್ತೆ. ಸೊ ಹಾಗಾಗಿ ದಯವಿಟ್ಟು ಈ ತಪ್ಪುಗಳನ್ನ ನೀವು ಹೊಸದಾಗಿ youtube ಕ್ರಿಯೇಟ್ ಮಾಡ್ಕೊಂಡವರಾಗಲಿ, ಇದು ಈ ವಿಷಯ ಗೊತ್ತಿಲ್ಲದವರಾಗಲಿ ಈ ತಪ್ಪನ್ನು ಮಾಡೋಕ್ಕೆ ಹೋಗ್ಬೇಡಿ. ತಿಳ್ಕೊಂಡು youtube ಏನು ಹೇಳುತ್ತೆ, ಏನು ರೂಲ್ಸ್ ಹೇಳ್ತಾರೆ ಅಂತ ತಿಳ್ಕೊಂಡು ಈ ಒಂದು ತಪ್ಪನ್ನು ನೀವು ಸುಧಾರಿಸ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ಮೂರನೇದೇನಪ್ಪ ಅಂತಂದರೆ, ನೀವು ಯಾವುದಾದ್ರೂ ಒಂದು ವಿಡಿಯೋ ಮಾಡಿರ್ತೀರಾ, ಸೊ ಅದು ನಿಮ್ಮ ಒಂದು ವಿಡಿಯೋ ರ್ಯಾಂಕ್ ಬರಲಿ ಅಥವಾ ವ್ಯೂಸ್ ಜಾಸ್ತಿ ಬರಲಿ ಅಂತ ನೀವೇನು ಮಾಡಿರ್ತೀರಾ, youtube ನ ಒಂದು ಕಮ್ಯುನಿಟಿ ಗೈಡ್ಲೈನ್ಸ್ ರೂಲ್ಸ್ ಆಗಲಿ ಅಥವಾ ಈ ಒಂದು youtube ಏನು ರೂಲ್ಸ್ ಇರುತ್ತೆ ಆ ರೂಲ್ಸನ್ನು ಬ್ರೇಕ್ ಮಾಡಿಬಿಟ್ಟು ಅದರ ವಿರುದ್ಧವಾಗಿ ನೀವು ಒಂದು ವಿಡಿಯೋ ಮಾಡಿ ಹಾಕಿರ್ತೀರಾ. ಸೊ ಅಂಥ ವಿಡಿಯೋಗಳನ್ನ ನೀವು ಈ ವಿಡಿಯೋ youtube ಗೆ ವಿರುದ್ಧವಾಗಿದೆ ಅಂತ ಗೊತ್ತಿದ್ದ ವಿಡಿಯೋ ಮಾಡಿ ನೀವು ಹಾಕಿರ್ತೀರಾ, ಆದರೆ ಅದನ್ನು ನೀವು ಅನ್ಲಿಸ್ಟ್ ಇಟ್ಟಿರ್ತೀರ ಅಥವಾ ಪ್ರೈವೇಟ್ ಇಟ್ಟಿರ್ತೀರ. ಸೊ ಈ ರೀತಿ ಇಟ್ಟಾಗಲೂ ಕೂಡ ಆ ಒಂದು ವಿಡಿಯೋಗೆ, ನಿಮ್ಮ ಒಂದು ವಿಡಿಯೋಗೆ ಸ್ಟ್ರೈಕ್ ಬರುವಂಥ ಸಾಧ್ಯತೆ ಇರುತ್ತೆ ಮತ್ತು ನಿಮ್ಮ ಚಾನಲ್ ಕೂಡ ಡಿಲೀಟ್ ಆಗುವಂಥ ಸಾಧ್ಯತೆ ಇರುತ್ತೆ. ನೀವು ಕೇಳ್ಬೋದು, ನಾವು ಅದನ್ನು ಪ್ರೈವೇಟ್ ಇಟ್ಟಿರ್ತೀವಿ, ಅನ್ಲಿಸ್ಟ್ ಇಟ್ಟಿರ್ತೀವಿ, youtube ಹೇಗೆ ಗೊತ್ತಾಗುತ್ತೆ ಅಂತ. ಸೊ ನೋಡಿ, youtube ಅವರೇ ಆ ಒಂದು ಆಪ್ಷನ್ಗಳನ್ನ ಕೊಟ್ಟಿರೋದು, ಪ್ರೈವೇಟ್ ಆಗಲಿ, ಅನ್ಲಿಸ್ಟ್ ಆಗಲಿ ಅಥವಾ ಪಬ್ಲಿಕ್ ಆಗಲಿ, ಈ ಒಂದು ಆಪ್ಷನ್ ಅವರೇ ಕೊಟ್ಟಿರೋದು. ಸೊ ಹಾಗಾಗಿ ಅವರು ಪ್ರತಿಯೊಬ್ಬರು ಕೂಡ ಚೆಕ್ ಮಾಡ್ತಾರೆ. ಚೆಕ್ ಮಾಡಿದ ಸಂದರ್ಭದಲ್ಲಿ ನಿಮ್ಮ ವಿಡಿಯೋಗಳು ಏನಾದರೂ ಅಲ್ಲಿ ಸಿಕ್ಕಿದ್ರೆ ನಿಮಗೆ ಡೈರೆಕ್ಟ್ ಕಾಪಿರೈಟ್ ಸ್ಟ್ರೈಕ್ ಮತ್ತು ಕಾಪಿರೈಟ್ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಕೊಟ್ಬಿಟ್ಟು ನಿಮ್ಮ ಚಾನಲ್ನ ಡಿಲೀಟ್ ಮಾಡಿಸುವಂಥ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಈ ತಪ್ಪುಗಳನ್ನು ಕೂಡ ನೀವು ಮಾಡೋಕ್ಕೆ ಹೋಗ್ಬೇಡಿ. ಇದು ಎರಡನೇದಾಯಿತು, ಸಾರಿ ಇದು ಮೂರನೇದಾಯಿತು. ಇನ್ನು ನಾಲ್ಕನೇದು ಕಟ್ಟ ಕಡೆಯದೇನಪ್ಪ ಅಂತ ನೀವು ನೋಡೋದಾದರೆ, ತಮ್ನೇಲ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಒಂದು ವಿಡಿಯೋಗೆ. ನೀವು ಒಂದು ವಿಡಿಯೋಗೆ ತಮ್ನೇಲ್ ಎಲ್ಲ ಎಷ್ಟು ನೀಟಾಗಿ, ಎಷ್ಟು ಅಚ್ಚುಕಟ್ಟಾಗಿ ಮಾಡಿರ್ತೀರ ಮತ್ತು ಎಷ್ಟು ಜನರಿಗೆ ಅಟ್ರಾಕ್ಟ್ ಆಗೋ ರೀತಿ ಮಾಡಿರ್ತಾರೆ ಅಷ್ಟು ಒಳ್ಳೆಯದು. ಅದ ಬಿಟ್ಟು ನೀವು ಅದರಲ್ಲಿ ರಕ್ತಸಿಕ್ತವಾಗಿರುವಂಥ ಫೋಟೋಗಳನ್ನ ಹಾಕೋದು ಅಥವಾ ಈ ಒಂದು ನಗ್ನ ಬೆತ್ತಲಾಗಿರುವಂಥ ಒಂದು ಫೋಟೋಗಳನ್ನ ಹಾಕೋದು ಅಥವಾ ಈ ಒಂದು ಅಸಹ್ಯ ರೀತಿಯಾಗಿರುವಂಥ ಒಂದು ಫೋಟೋಗಳನ್ನ ಹಾಕಿಬಿಟ್ಟು ತಮ್ನೇಲ್ನ ಕ್ರಿಯೇಟ್ ಮಾಡೋದು, ಈ ರೀತಿ ಕ್ರಿಯೇಟ್ ಮಾಡಿದ್ರು ಕೂಡ ಅದು ಕಾಪಿರೈಟ್ ಸ್ಟ್ರೈಕ್ ಬಂದು ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಬಂದು ನಿಮ್ಮ ಚಾನಲ್ ಡಿಲೀಟ್ ಆಗುತ್ತೆ. ಅದು ಕೂಡ ರೂಲ್ಸಲ್ಲಿದೆ. ದಯವಿಟ್ಟು ಅದನ್ನು ತಿಳ್ಕೊಳ್ಳಿ ನೀವು. ಈ ನಾಲ್ಕು ತಪ್ಪುಗಳನ್ನ ನೀವು ಮಾಡೋಕ್ಕೆ ಹೋಗಬೇಡಿ. ಏನಪ್ಪ ಅಂದರೆ, ಮೊದಲದಾಗಿ ನಾನು ಹೇಳಿದಾಗೆ ನೀವು ಕಮೆಂಟ್ಗಳಲ್ಲಿ ಲಿಂಕ್ಗಳನ್ನ ಹಾಕಕ್ಕೆ ಹೋಗ್ಬೇಡಿ, ಅಸಭ್ಯ ಕಮೆಂಟ್ಗಳನ್ನ ಮಾಡಕ್ಕೆ ಹೋಗ್ಬೇಡಿ. ಇದು ಒಂದನೇದಾಯಿತು. ಇನ್ನು ಎರಡನೇದೇನಪ್ಪ ಅಂದರೆ, ಕಮ್ಯುನಿಟಿ ಪೋಸ್ಟಲ್ಲಿ ನೀವು ಯಾವುದೇ ಏನಾದ್ರು ಬರೆದು ಹಾಕೋದಾಗಲಿ ಫೋಟೋ ಹಾಕೋದು ಇಷ್ಟೇ ಮಾಡಿ, ಅದ್ಬಿಟ್ಟು ಲಿಂಕ್ಗಳನ್ನಾಗಲಿ ಯಾವುದೋ ಒಂದು ಆ್ಯಪ್ ಲಿಂಕ್ ಆಗಲಿ ಯಾವುದೋ ಒಂದು ವಿಡಿಯೋದ ಲಿಂಕ್ಗಳನ್ನಾಗಲಿ ದಯವಿಟ್ಟು ಕೊಡೋಕ್ಕೆ ಹೋಗಬೇಡಿ. ಇನ್ನು ಮೂರನೇದೇನಪ್ಪ ಅಂದರೆ, ವಿಡಿಯೋಗಳು ಕಮ್ಯುನಿಟಿ ರೂಲ್ಸ್ ಅಂದರೆ youtube ರೂಲ್ಸ್ ವಿರುದ್ಧವಾಗಿರುವಂಥ ವಿಡಿಯೋಗಳನ್ನ ಮಾಡಿದ್ರು, ಅದನ್ನು ಪ್ರೈವೇಟ್ ಆಗಲಿ ಅನ್ಲಿಸ್ಟ್ ಎಲ್ಲ ಹಾಕಿದ್ರು ಕೂಡ ಅದನ್ನು ಇವಾಗಲೇ ಡಿಲೀಟ್ ಮಾಡಿಬಿಡಿ, ಅದು ಕೂಡ ನಿಮಗೆ ಸ್ಟ್ರೈಕ್ ಬರುವಂಥ ಸಾಧ್ಯತೆ ಇರುತ್ತೆ. ಇನ್ನು ನಾಲ್ಕನೇದೇನಪ್ಪ ಅಂದರೆ, ತಮ್ನೇಲ್ಗಳನ್ನ ನೀವು ಚೆನ್ನಾಗಿ ಮಾಡಿ, ಅದರಲ್ಲಿ ಯಾವುದೇ ರೀತಿ ರಕ್ತಸಿಕ್ತವಾಗಿರಬಾರ್ದು ಮತ್ತು ಯಾವುದೋ ಒಂದು ನಗ್ನ ಫೋಟೋ ಅದರಲ್ಲಿ ಬೆತ್ತಲೆ ಫೋಟೋ ಆಗಿರೋ ಆಗಲಿ ಅಥವಾ ಅಸಹ್ಯ ಆಗಿರುವಂಥ ಫೋಟೋಗಳಾಗಲಿ ಯಾವ ಫೋಟೋಗಳಾಗಲಿ ಹಾಕಕ್ಕೆ ಹೋಗ್ಬಿಡಿ. ಅದರಿಂದ ಕೂಡ ನಿಮ್ಮ ಚಾನಲ್ಗೆ ಸ್ಟ್ರೈಕ್ ಬಂದು ನಿಮ್ಮ ಚಾನಲ್ ಡಿಲೀಟ್ ಆಗುವಂಥ ಸಾಧ್ಯತೆ ಇರುತ್ತೆ. ಸೊ ಈ ನಾಲ್ಕನ್ನು ನೀವು ಪಾಲಿಸಲೇಬೇಕು. ಸೊ ಇನ್ನೂ ತುಂಬ ಇದೆ, ನಾನು ಮೇನಾಗಿ ಹೇಳುವಂಥ ಈ ಒಂದು ನಾಲ್ಕನ್ನು ನೀವು ಪಾಲಿಸಲೇಬೇಕು. ಸೊ ದಯವಿಟ್ಟು ಈ ಒಂದು ವಿಡಿಯೋ ನಿಮಗೆ ಹೇಗೆ ಅನಿಸ್ತು, ಏನು ಇಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಪ್ರತಿಯೊಬ್ಬರು ಈ ಒಂದು ರೂಲ್ಸನ್ನು ಫಾಲೋ ಮಾಡಿ, ಇಲ್ಲಾಂದರೆ ನಿಮ್ಮ ಚಾನಲ್ ಡಿಲೀಟ್ ಆಗಿ ಎಷ್ಟು ವರ್ಷಗಳು ಮಾಡ್ಕೊಂಡು ಬಂದಂಥ ನಿಮ್ಮ ಒಂದು ಪ್ರಯತ್ನ ಏನಾಗುತ್ತೆ, ನೀರಲ್ಲಿ ಹುಂಚೆ ಅಂತ ತೊಳೆದಂಗೆ ಆಗ್ಬಿಡ್ತದೆ. ಸೊ ಹಾಗಾಗಿ ನಾನು ಹೇಳ್ತಾ ಇರೋದು, ದಯವಿಟ್ಟು ಈ ಒಂದು ತಪ್ಪುಗಳನ್ನ ಯಾರು ಕೂಡ ಮಾಡಕ್ಕೆ ಹೋಗ್ಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತೇನೆ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.